ಕೆಲ ತಿಂಗಳುಗಳಿಂದ ಕೊಂಚ ತಣ್ಣಗಾಗಿದ್ದ ಮಣಿಪುರದಲ್ಲಿ ಇದೀಗ ಮತ್ತೊಮ್ಮೆ ಹಿಂಸಾಚಾರ ಭುಗಿಲೆದ್ದಿದೆ. ಮಣಿಪುರದ ಜನ ಮತ್ತೊಮ್ಮೆ ರಸ್ತೆಗೆ ಇಳಿದು ಪ್ರತಿಭಟನೆಯನ್ನ ನಡೆಸುತ್ತಿದ್ದಾರೆ. ಕಲ್ಲು ತೂರಾಟ, ಪೊಲೀಸರ ಮೇಲೆಯೇ ದಾಳಿ, ಅಲ್ಲಲ್ಲಿ ಧಗಧಗಿಸುವ ಬೆಂಕಿ ಮತ್ತೆ ಅಕ್ಷರಶಃ ಹಿಂಸಾಚಾರಕ್ಕೆ ತಿರುಗುವ ಸೂಚನೆ ನೀಡುತ್ತಿದೆ. ಅಷ್ಟಕ್ಕೂ ಶಾಂತವಾಗಿದ್ದ ಮಣಿಪುರದಲ್ಲಿ ಮತ್ತೆ ಆಗಿದ್ದಾದ್ರೂ ಏನು ಅಂತೀರಾ? ಹೇಳ್ತೀವಿ ನೋಡಿ.
ꯃꯌꯥꯝ ꯀꯩꯅꯣ
ಎರಡು ಪ್ರಬಲ ಸಮುದಾಯಗಳ ನಡುವೆ ಇದ್ದ ಕೋಲ್ಡ್ ವಾರ್ ನೋಡ್ ನೋಡ್ತಾ ಇದ್ದ ಹಾಗೆ ತೀವ್ರ ಸ್ವರೂಪ ಪಡೆದು ಹಿಂಸಾಚಾರ ಘರ್ಷಣೆಗಳಿಗೆ Manipur ಸಾಕ್ಷಿಯಾಯಿತು. ಆದ್ರೆ ಕೆಲ ದಿನಗಳಿಂದ Manipur ಶಾಂತವಾಗಿತ್ತು. ಜನ ಇನ್ನೇನು ನಾರ್ಮಲ್ ಆಗಿ ಜೀವನ ಶುರು ಮಾಡಿದ್ರು ಅನ್ನೋ ಹೊತ್ತಲ್ಲೇ ಮತ್ತೆ ಸಂಘರ್ಷದ ಜ್ವಾಲೆ ಸ್ಫೋಟಿಸಿದೆ. ಇದಕ್ಕೆ ಪ್ರಮುಖ ಕಾರಣ ಮೈತೇಹಿ ಸಂಘಟನೆಯ ನಾಯಕ ಅರಂಬೈ ಟೆಂಗೋಲ್ ಬಂಧನ. ಎಸ್, ಭದ್ರತಾ ಪಡೆಗಳು ಮಣಿಪುರದ ಇಂಫಾಲ್ ಪಶ್ಚಿಮದ ಕ್ವಾಕೆಟಾಲ್ ಪ್ರದೇಶದಲ್ಲಿ ಆರಂಬೈ ಟೆಂಗೋಲ್ ಅವರನ್ನ ಬಂಧಿಸಿದೆ. ಇದು ಪ್ರತಿಭಟನಾಕಾರರನ್ನ ಮತ್ತೆ ಬೀದಿಗಿಳಿಯುವಂತೆ ಮಾಡಿದೆ. ಅಲ್ಲದೆ ತಡರಾತ್ರಿ ಬೀದಿಗಿಳಿದು ಪ್ರತಿಭಟನೆ ನಡೆಸಿದವರು ಅದ್ಯಾವ ಮಟ್ಟಕ್ಕೆ ದಾಂಧಲೆ ನಡೆಸಿದ್ದಾರೆ ಒಮ್ಮೆ ನೀವೇ ನೋಡಿ.
ꯂꯩꯔꯛꯇ ꯍꯧꯖꯤꯛ ꯑꯩꯈꯣꯏ ꯀꯟꯅ ꯀꯩꯅꯣ ꯇꯧꯔꯦ, ꯑꯩꯈꯣꯏꯒꯤ ꯑꯦꯇꯤ ꯏꯆꯤꯟ ꯏꯅꯥꯎꯁꯤꯡ ꯐꯥꯈꯤꯕꯩꯀꯣ ꯍꯧꯖꯤꯛ ꯀꯟꯅ ꯃꯌꯥꯝ ꯀꯩꯅꯣ ꯇꯧꯅꯔꯦ ꯍꯥꯏꯇꯥꯔꯦ꯫ ꯃꯌꯥꯝ ꯂꯥꯛꯅꯔꯣ ꯑꯊꯨꯕꯗ, ꯑꯗꯨꯒ ꯑꯩꯈꯣꯏ ꯄꯨꯟꯅ ꯀꯩꯅꯣ ꯇꯧꯃꯤꯟꯅꯁꯤ꯫ ꯄꯨꯟꯕꯅ ꯄꯥꯡꯒꯜꯅꯤ ꯌꯥꯗꯦ ꯑꯗꯨꯝ ꯈꯪꯍꯜꯂꯁꯤꯀꯣ ꯃꯌꯥꯝ꯫
ತಮ್ಮ ನಾಯಕನ ಬಿಡುಗಡೆಗೆ ಒತ್ತಾಯಿಸಿ ಘೋಷಣೆಗಳನ್ನು ಕೂಗಿದ್ದು ರಸ್ತೆಗಳಲ್ಲಿ ಟೈರ್ಗಳನ್ನು ಸುಟ್ಟು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಇದೇ ಗುಂಪು ಹಿಂದಿನ ಜನಾಂಗೀಯ ಹಿಂಸಾಚಾರದ ಸಮಯದಲ್ಲಿ ಕುಕ್ಕಿ ಗ್ರಾಮಗಳ ಮೇಲೆ ದಾಳಿ ಮಾಡಿದ ಆರೋಪವನ್ನ ಕೂಡ ಹೊಂದಿದೆ. ಇನ್ನು ಟೆಂಗೋಲ್ ಬಂಧನದ ನಂತರ ಪರಿಸ್ಥಿತಿ ಇನ್ನಷ್ಟು ಉದ್ವಿಗ್ನಗೊಂಡಿತ್ತು. ಸುಮಾರು 50 ಸುತ್ತು ಗುಂಡಿನ ಚಕಮಕಿ ಕೇಳಿಬಂದಿತ್ತು. ಪರಿಸ್ಥಿತಿಯನ್ನ ನಿಯಂತ್ರಿಸಲು ಭದ್ರತಾ ಪಡೆಗಳನ್ನ ನಿಯೋಜಿಸಲಾಗಿತ್ತು. ಗುಂಡಿನ ದಾಳಿ ಮತ್ತು ಪ್ರತಿಭಟನೆಗಳು ಇಂದು ಬೆಳಿಗ್ಗೆಯವರೆಗೂ ಕೂಡ ನಡೆಯಿತು. ಇಷ್ಟಕ್ಕೆ ನಿಲ್ಲದ ಪ್ರತಿಭಟನಾಕಾರರು ತಮ್ಮ ಮೇಲೆ ಪೆಟ್ರೋಲ್ ಸುರಿದುಕೊಂಡು ಬೆಂಕಿ ಹಚ್ಚಿಕೊಳ್ಳಲು ಯತ್ನಿಸಿದ್ದಾರೆ. ಈ ಘಟನೆಗೆ ಸಂಬಂಧಿಸಿದ ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿವೆ. ತಲೆ ಮೇಲೆ ಪೆಟ್ರೋಲ್ ಸುರಿದುಕೊಂಡು ಬೆಂಕಿ ಹಚ್ಚಿಕೊಳ್ಳುವುದಕ್ಕೆ ಬೆದರಿಕೆ ಹಾಕಿದ್ದಾರೆ. ಪ್ರತಿಭಟನೆಯಲ್ಲಿ ಟೈರ್ಗಳನ್ನು ಸುಟ್ಟು ಹಾಕಿದ್ದಾರೆ, ಗಾಳಿಯಲ್ಲಿ ಗುಂಡು ಹಾರಿಸಿದ್ದಾರೆ ಎಂದು ಆರೋಪಿಸಲಾಗಿದೆ.
ಹಿಂಸಾಚಾರ ಹಿನ್ನೆಲೆಯಲ್ಲಿ ಇಂಫಾಲ್ ಪಶ್ಚಿಮ, ಇಂಫಾಲ್ ಪೂರ್ವ, ತೌಬಾಲ್, ಬಿಷ್ಣುಪುರ್ ಮತ್ತು ಕಕ್ಚಿಂಗ್ ಸೇರಿ ಹಲವು ಜಿಲ್ಲೆಗಳಲ್ಲಿ ಇಂಟರ್ನೆಟ್ ಮತ್ತು ಮೊಬೈಲ್ ಡೇಟಾ ಸೇವೆಗಳನ್ನು ಸ್ಥಗಿತಗೊಳಿಸಲಾಗಿದೆ. ಕೆಲವು ಸಮಾಜ ವಿರೋಧಿ ಶಕ್ತಿಗಳು ಸೋಷಿಯಲ್ ಮೀಡಿಯಾದಲ್ಲಿ ದ್ವೇಷ ಭಾಷಣ ಮತ್ತು ದ್ವೇಷದ ವಿಡಿಯೋ ಸಂದೇಶಗಳನ್ನು ಪ್ರಸಾರ ಮಾಡ್ತಿದ್ದಾರೆ. ಈ ಮೂಲಕ ಸಾರ್ವಜನಿಕರನ್ನ ಕೆರಳಿಸುವ ಶಂಕೆ ಇದೆ. ಹೀಗಾಗಿಯೇ ಇಂಟರ್ನೆಟ್ ಸ್ಥಗಿತಗೊಳಿಸಲಾಗಿದೆ. ಆದರೆ ಕರ್ಫ್ಯೂಗೂ ಜನ ಕ್ಯಾರೆ ಅಂತಿಲ್ಲ. ಪೊಲೀಸರು ಪ್ರತಿಭಟನಾಕಾರರನ್ನ ಕಂಟ್ರೋಲ್ ಮಾಡೋಕೆ ಹೋದ್ರೆ ಅವರ ಮೇಲೆ ಗುಂಪುಗಳು ಕಲ್ಲು ತೂರಾಟ ನಡೆಸ್ತಿದ್ದಾರೆ. ಒಟ್ನಲ್ಲಿ ಕೊಂಚ ಶಾಂತವಾಗಿದ್ದ ಮಣಿಪುರದಲ್ಲಿ ಜನಜೀವನ ಸಹಜ ಸ್ಥಿತಿಗೆ ಮರಳಿತ್ತು. ಜನ ಮತ್ತೆ ಎಂದಿನಂತೆ ತಮ್ಮ ರೊಟೀನ್ಗೆ ಹೊಂದ್ಕೊಳ್ತಿದ್ರು. ಮುಂದಿನ ದಿನಗಳಲ್ಲಿ ಪರಿಸ್ಥಿತಿ ಏನಾಗಲಿದೆ, ಹೇಗೆ ಪೊಲೀಸರು, ಸರ್ಕಾರ ಈ ಸಿಚುವೇಶನ್ ಹ್ಯಾಂಡಲ್ ಮಾಡಲಿದ್ದಾರೆ ಅನ್ನೋದನ್ನ ಕಾದ್ ನೋಡಬೇಕಿದೆ. Namrata Rao, news desk, Guarantee News.
ꯀꯩꯅꯣ ꯇꯧꯔꯦ, ꯑꯩꯈꯣꯏꯒꯤ ꯀꯨꯀꯤ ꯏꯆꯤꯟ ꯏꯅꯥꯎꯁꯤꯡ ꯐꯥꯈꯤꯕꯩꯀꯣ ꯍꯧꯖꯤꯛ ꯀꯟꯅ ꯃꯌꯥꯝ ꯀꯩꯅꯣ ꯇꯧꯅꯔꯦ꯫
ಮಣಿಪುರದಲ್ಲಿ ಪದೇ ಪದೇ ಯಾಕೆ ಇಷ್ಟೊಂದು ಸಾಲು ಸಾಲು ಉದ್ವಿಗ್ನ ಪರಿಸ್ಥಿತಿ ಉಂಟಾಗ್ತಾ ಇದೆಯೋ ಗೊತ್ತಿಲ್ಲ. ಕೆಲ ತಿಂಗಳುಗಳಿಂದ ಕೊಂಚ ತಣ್ಣಗಾಗಿದ್ದಂಥ ಮಣಿಪುರದಲ್ಲಿ ಈಗ ಮತ್ತೊಮ್ಮೆ ಹಿಂಸಾಚಾರ ಭುಗಿಲೆದ್ದಿರುವಂಥದ್ದು. ಮಣಿಪುರದ ಜನ ಮತ್ತೊಮ್ಮೆ ರಸ್ತೆಗೆ ಇಳಿದು ಪ್ರತಿಭಟನೆಯನ್ನು ನಡೆಸುತ್ತಿದ್ದಾರೆ. ಕಲ್ಲು ತೂರಾಟ, ಪೊಲೀಸರ ಮೇಲೆಯೇ ದಾಳಿಯನ್ನು ನಡೆಸುತ್ತಿದ್ದಾರೆ ಅಲ್ಲಿನ ಜನರು. ಅಲ್ಲಲ್ಲಿ ಧಗಧಗಿಸುವ ಬೆಂಕಿ ಮತ್ತೆ ಅಕ್ಷರಶಃ manipur ಹಿಂಸಾಚಾರಕ್ಕೆ ತಿರುಗುವ ಸೂಚನೆಯನ್ನು ನೀಡ್ತಾ ಇದೆ. ಅಷ್ಟಕ್ಕೂ ಶಾಂತವಾಗಿದ್ದ ಮಣಿಪುರದಲ್ಲಿ ಮತ್ತೆ ಆಗಿದ್ದಾದರೂ ಏನು? ಮಣಿಪುರದ ಜನ ಮತ್ತೊಮ್ಮೆ ಭುಗಿಲೇಳಲು ಕಾರಣವೇನು? ಹೀಗೊಂದು ಪ್ರಶ್ನೆ ಮೂಡ್ತಾ ಇದೆ ಈಗ.